Yuva Rajkumar ಮೇಲೆ ಈಗ ತುಂಬಾನೇ ನಿರೀಕ್ಷೆ ಇದೆ. ತುಂಬಾ ಜನ ವೆಯ್ಟ್ ಮಾಡ್ತಾ ಇದ್ದಾರೆ Yuva Rajkumar ಸಿನಿಮಾ ನೋಡಕ್ಕೆ. ಯಾಕೆಂದ್ರೆ Yuva Rajkumar ಅಂದ್ರೆ ಪ್ರತಿಯೊಬ್ಬರಿಗೂ ಕೂಡ ಇಷ್ಟ. ಅಲ್ಲದೆ ಮೊದಲ ಸಿನಿಮಾವೂ ಕೂಡ ಬರ್ತಿದೆ. ಸಾಕಷ್ಟು ರೀತಿಯಲ್ಲಿ ಯುವರಾಜ್ ಕುಮಾರ್ನ ನೋಡಕ್ಕೆ ಜನರು ವೆಯ್ಟ್ ಮಾಡ್ತಿದ್ದಾರೆ. ಪ್ರಮುಖವಾಗಿ ಆ ಧೃತಿ ಅವರು ಕೂಡ ಅಷ್ಟೇನೆ, ಬಹಳಷ್ಟು ರೀತಿಯಲ್ಲಿ ಅವರು ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ ಸಿನಿಮಾ ನೋಡಕ್ಕೆ. ಸೊ ಅವರು ಸದ್ಯಕ್ಕೆ ಫಾರಿನ್ ಅಲ್ಲಿ ಇರುವಂತ ಕಾರಣ ಅಲ್ಲಿಯ ಸಿನಿಮಾವನ್ನು ಕೂಡ ಮೊದಲ ದಿನವೇ ನೋಡ್ತಾರೆ. ಧೃತಿ ಅವ್ರಿಗೂ ಕೂಡ ಆ Yuva Rajkumar ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ. ಚಿಕ್ಕ ವಯಸ್ಸಿನಿಂದಲೂ ಕೂಡ ಯುವ ಜೊತೆ ಬೆಳೆದಂತವ್ರು ಸದ್ಯಕ್ಕೆ ಫಾರಿನ್ ಅಲ್ಲಿ ಇದ್ದಾರೆ. Yuva Rajkumar ಅವರ ಒಂದು ಮೊದಲ ಸಾಂಗ್ ಅನ್ನ ಒಬ್ಬನೇ ಶಿವ ಒಬ್ಬನೇ ಯುವ ಎನ್ನುವಂತಹ ಸಾಂಗ್ ಅನ್ನು ಕೂಡ ಕೇಳಿ ಅವರು ಕೂಡ ಬಹಳಷ್ಟು ಖುಷಿ ಆಗಿದ್ದಾರೆ. ತುಂಬಾನೇ ಚೆನ್ನಾಗಿ ವೈರಲ್ ಆಗಿದೆ. ಸಾಕಷ್ಟು ರೀತಿಯಲ್ಲಿ ಟ್ರೆಂಡಿಂಗ್ ನಲ್ಲಿಯೂ ಸಹ ಸಾಂಗ್ ಬಂದಿತ್ತು. ಪ್ರತಿಯೊಬ್ಬರು ಸಹ ಅದನ್ನ ನೋಡಿರ್ತಾರೆ. ಅಷ್ಟು ಚೆನ್ನಾಗಿ ಮೂಡಿ ಬಂದಿತ್ತು, ಅಷ್ಟು ಚೆನ್ನಾಗಿ ಕೂಡ ಕ್ರಿಯೇಟ್ ಮಾಡಿದ್ದಾರೆ ಒಂದು ಅದ್ಭುತ ಸಾಂಗ್ ಅನ್ನ. ಸೊ ನೀವು ಕೂಡ ನೋಡಿರ್ಬೋದು, ತುಂಬಾನೇ ಜನ ಕೂಡ ಇಷ್ಟಪಟ್ಟಿದ್ದಾರೆ, ಮೆಚ್ಚಿಕೊಂಡಿದ್ದಾರೆ. ಸೊ ಅದಕ್ಕೆ Yuva Rajkumar ನಿತ್ಯ ಈಗ ಶೂಟಿಂಗ್ ನಲ್ಲಾಗಿರ್ಬೋದು, ಪ್ರಮೋಷನ್ ಗಳಲ್ಲಿಯೂ ಸಹ ಬ್ಯುಸಿ ಆಗಿದ್ದಾರೆ. ಸಾಕಷ್ಟು ಉತ್ತಮವಾದಂತ ರೆಸ್ಪಾನ್ಸ್ಗಳು ಕೂಡ ಸಿಗ್ತಿದೆ. ಜೊತೆಗೆ Shivanna ಅವರು ಕೂಡ ಒಂದು ಸ್ಟೆಪ್ ಅನ್ನು ಹಾಕಿರ್ಬೋದು, ಅದು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಟ್ರೆಂಡ್ ಆಯ್ತು. ಧೃತಿ ಅವರು ಕೂಡ ಸಿನಿಮಾವನ್ನ ನೋಡುವುದಾಗಿ ತಿಳಿಸಿದ್ದಾರೆ. ಇಡೀ ಕಂಪ್ಲೀಟ್ ರಾಜ್ ಕುಟುಂಬ ಇದೆಯಲ್ಲ, ಸಿನಿಮಾವನ್ನ ನೋಡೇ ನೋಡ್ತಾರೆ. ಅಷ್ಟೊಂದು ಚೆನ್ನಾಗಿ ಸಿನಿಮಾ ಬರ್ತಾ ಇದೆ.